Hi friends, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾವು puttakkana makkalu ಧಾರಾವಾಹಿಯ ಕಂಟಿ ಪಾತ್ರಧಾರಿ ಹಾಗೂ ಕಂಟಿಗೆ ಹೊಸದಾಗಿ ನಾಯಕಿಯಾಗಲಿರುವ ಸ್ನೇಹ ಪಾತ್ರಧಾರಿಯ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಯೋಣ ಬನ್ನಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಕೆಳಗೆ ಕಾಣಿಸ್ತಿರೋ ಬೆಲ್ ಐಕಾನಲ್ಲಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿ. ಇದರಿಂದ ಪ್ರತಿ ವಿಡಿಯೋ ನೋಟಿಫಿಕೇಶನ್ ನಿಮಗೆ ತಪ್ಪದೆ ಸಿಗುತ್ತೆ. ಬನ್ನಿ ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ. puttakkana makkalu ಧಾರಾವಾಹಿಯಲ್ಲಿ ನಾಯಕನ ಪಾತ್ರದಲ್ಲಿ ಧನುಷ್ ಅವರು ನಟಿಸುತ್ತಿದ್ದು, ಧನುಷ್ಗೆ ಎರಡನೆಯ ನಾಯಕಿಯಾಗಿ Apoorva nagaraj ಅವರು ನಟಿಸುತ್ತಿದ್ದಾರೆ. ಧನುಷ್ ಅವರು ಮೂಲತಃ ಕೋಲಾರದ ಸಂತೆಹಳ್ಳಿಯವರು. ಅಪೂರ್ವ ಅವರು ಮೂಲತಃ ಹಾಸನದ ಚನ್ನರಾಯಪಟ್ಟಣದವರು. ಧನುಷ್ ಅವರು ಜನಿಸಿದ್ದು ಎರಡು ಫೆಬ್ರವರಿ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ. ಅಪೂರ್ವ ಅವರು ಜನಿಸಿದ್ದು ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ. ಧನುಷ್ ಅವರಿಗೆ ಈಗ ಇಪ್ಪತ್ತೈದು ವರ್ಷ ವಯಸ್ಸು. ಅಪೂರ್ವ ಅವರಿಗೂ ಸಹ ಈಗ ಇಪ್ಪತ್ತೈದು ವರ್ಷ ವಯಸ್ಸು. ಇನ್ನು ಇವರ ವಿದ್ಯಾಭ್ಯಾಸದ ಬಗ್ಗೆ ನೋಡುವುದಾದರೆ, ಧನುಷ್ ಅವರು ತಮ್ಮ ಇಂಜಿನಿಯರಿಂಗ್ ಪದವಿಯನ್ನು ಕಂಪ್ಲೀಟ್ ಮಾಡಿರುತ್ತಾರೆ ಹಾಗೂ ಅಪೂರ್ವ ಅವರು ತಮ್ಮ ಬಿ ಎ ಪದವಿಯನ್ನ ಕಂಪ್ಲೀಟ್ ಮಾಡಿರುತ್ತಾರೆ. ಇನ್ನು ಇವರು ಯಾವೆಲ್ಲ ಸೀರಿಯಲ್ನಲ್ಲಿ ನಟಿಸಿದ್ದಾರೆ ಎಂದು ನೋಡುವುದಾದರೆ, puttakkana makkalu ಇದು ಧನುಷ್ ಅವರ ಮೊದಲ ಸೀರಿಯಲ್ ಆಗಿರುತ್ತದೆ ಹಾಗೂ ಅಪೂರ್ವ ಅವರದ್ದು ಸಹ puttakkana makkalu serial ಮೊದಲ ಸೀರಿಯಲ್ ಆಗಿರುತ್ತದೆ. ಇನ್ನು ಇವರು ಯಾವೆಲ್ಲ ಸಿನಿಮಾದಲ್ಲಿ ನಟಿಸಿದ್ದಾರೆ ಎಂದು ನೋಡುವುದಾದರೆ, ಧನುಷ್ ಅವರು ಅನಿರೀಕ್ಷಿತ, ಏಯ್ಟೀನ್ ಪ್ಲಸ್ ಟು ಎನ್ನುವ ಶಾರ್ಟ್ ಮೂವಿಗಳಲ್ಲಿ ನಟಿಸಿರುತ್ತಾರೆ ಹಾಗೂ ನನ್ನ ನಗು ನೀನೇ ಕಣೆ ಎನ್ನುವ ಆಲ್ಬಮ್ ಸಾಂಗ್ನಲ್ಲೂ ಸಹ ನಟಿಸಿರುತ್ತಾರೆ. ಇನ್ನು ಅಪೂರ್ವ ಅವರು ರಂಗಭೂಮಿ ಕಲಾವಿದರಾಗಿದ್ದು, ಇವರು ಮಹಿಳಾ ಭಾರತ, ಒಳಶುಂಠಿ, ರಂಗನಾಯಕಿ ಎನ್ನುವ ನಾಟಕಗಳಲ್ಲಿ ಅಭಿನಯಿಸಿರುತ್ತಾರೆ. ಇನ್ನು ಇವರ ವೃತ್ತಿ ಜೀವನದ ಬಗ್ಗೆ ತಿಳಿಯುವುದಾದರೆ, ಧನುಷ್ ಅವರು ಆಕ್ಟರ್ ಆಗಿದ್ದು, ಇವರು ಹಲವಾರು ಜಾಹೀರಾತುಗಳಲ್ಲಿ ಹಾಗೂ ಶಾರ್ಟ್ ಮೂವಿ ಹಾಗೂ ಆಲ್ಬಮ್ ಸಾಂಗ್ಗಳಲ್ಲಿ ನಟಿಸಿರುತ್ತಾರೆ. ಇನ್ನು ಅಪೂರ್ವ ಅವರು ಆಕ್ಟ್ರೆಸ್ ಹಾಗೂ ಭರತನಾಟ್ಯ ಕಲಾವಿದರಾಗಿದ್ದು, ಇವರು ತಮ್ಮ ಏಳನೇ ವಯಸ್ಸಿನಲ್ಲಿ ಭರತನಾಟ್ಯ ಕಲಿಯಲು ಆರಂಭಿಸಿದ್ದು, ತಮ್ಮ ಹತ್ತನೇ ವಯಸ್ಸಿನಲ್ಲಿ ದೇಶದ ಹಲವೆಡೆ ನೃತ್ಯ ಪ್ರದರ್ಶನ ನೀಡಿದ್ದಾರೆ. ಹಾಗೆ ಇವರು ತಮ್ಮ ಸ್ವಂತ ಥಿಯೇಟರ್ ಕಂಪನಿಯನ್ನು ಸಹ ಹೊಂದಿದ್ದು, ಅದರ ಫೌಂಡರ್ ಹಾಗೂ ಡೈರೆಕ್ಟರ್ ಸಹ ಆಗಿರುತ್ತಾರೆ. ಸೊ ಇವೆಲ್ಲ puttakkana makkalu ಧಾರಾವಾಹಿ ಕಲಾವಿದರಾಗಿರುವ ಧನುಷ್ ಹಾಗೂ ಅಪೂರ್ವ ಅವರ ಬಗೆಗಿನ ಕೆಲವು ವಿವರಗಳಾಗಿದ್ದು, ಇವರಲ್ಲಿ ನಿಮ್ಮ ಫೇವರೇಟ್ ಯಾರು ಎನ್ನುವುದನ್ನು ತಪ್ಪದೇ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ನೀವು ನಮ್ಮ ಯೂಟ್ಯೂಬ್ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.